ಹಾಯ್, ಹಲೋ, ನಮಸ್ಕಾರ. Taste of Karnataka S V ಎನ್ಗೆ ಸ್ವಾಗತ. ನಾನಿವತ್ತು ಬುತ್ತಿನ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಮೊದಲಿಗೆ ಬೆಳ್ಳುಳ್ಳಿ ಮತ್ತು ಕಾಳುಮೆಣಸು ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ತಗೊಂಡಿದ್ದೀನಿ. ಈಗ ನಾನು ಈ ಮೂರನ್ನು ಚೆನ್ನಾಗಿ ಕುಟ್ಟಿ ಇಟ್ಕೊಳ್ಳೋಣ. ನಾನು ಮೊದಲಿಗೆ ಇಲ್ಲಿ ಅನ್ನನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಅನ್ನನ ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ, ಒಂದು ಹರಿವಾಣಕ್ಕೆ ಹಾಕ್ಕೋತಾ ಇದ್ದೀನಿ. ತುಂಬ ಮೆತ್ತಗೆ ಮಾಡಬೇಕು ಅನ್ನ. ಅಕಸ್ಮಾತು ತುಂಬ ಮೆತ್ತಗಾಗಿಲ್ಲ, ಸ್ವಲ್ಪ ಹಾಗೆ ಗಟ್ಟಿ ಇದೆ ಅಂತಂದರೆ ನಾವು ಅದನ್ನು ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಬೋದು, ಇಲ್ಲ ಕೈಯಲ್ಲಾದರೂ ನೀವು ಚೆನ್ನಾಗಿ ಮೆತ್ತಗೆ ಮಾಡ್ಬೋದು. ಇವಾಗ ಈ ಅನ್ನ ತುಂಬ ಬಿಸಿ ಇರೋದ್ರಿಂದ ನಾನೇನು ಮಾಡ್ತೀನಿ, ಸ್ಮ್ಯಾಶರ್ ತೊಗೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ. ನಾವು ಈ ಬುತ್ತಿನ ಈ ಹುಣ್ಣಿಮೆ ದಿನ ಮಾಡ್ತೀವಿ, ಯಾಕೆಂದರೆ ನಮ್ಮ ಮನೆದೇವ್ರಿಗೆ ಬುತ್ತಿ ನೈವೇದ್ಯವಾದ ಕಾರಣ ನಾವು ಬುತ್ತಿನ ಮಾಡ್ತೀವಿ. ಮತ್ತು ಇದನ್ನು ನಾವು ಜಾತ್ರೆಗೂ ಕೂಡ ಮೀಸಲು ಬುತ್ತಿ ಅಂಥೇಳಿ ನಾವು ಕಟ್ಟಿ ಅದನ್ನು ದೇವಸ್ಥಾನಕ್ಕೆ ನಮ್ಮ ಮನೆದೇವ್ರಿಗೂ ಕೂಡ ನಾವು ಇದನ್ನು ತಗೊಂಡೋಗ್ತೀವಿ. ಆಮೇಲೆ ಈ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ನಾವು ಇದನ್ನು ಮಾಡ್ತೀವಿ. ಎಳ್ಳಚ್ಚಿದ ರೊಟ್ಟಿ ಮತ್ತು ಈ ಥರದ ಬುತ್ತಿಯನ್ನು ಕೂಡ ನಾವು ಮಾಡ್ತೀವಿ. ಈ ಬುತ್ತಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೀವು ಒಂದು ಸಲ ಮಾಡಿ ನೋಡಿ, ಟೇಸ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ನೋಡ್ತಾ ಇರೋರೆಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನೋಡಿ, ಈ ಥರ ಅನ್ನನ ನಾನೀಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಲೋಟ ಹಾಕ್ಕೊಂಡಿದ್ದೀನಿ ಹಾಲನ್ನು. ಇವಾಗ ಹಾಲು ಹಾಕ್ಬಿಟ್ಟು ಇನ್ನೊಂದು ಸರ್ತಿ ನಾನು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ. ಇದು ಬುತ್ತಿ ಸ್ವಲ್ಪ ಅನ್ನ ತಣ್ಣಗಾದಂಗೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇದಕ್ಕೆ ನಾವು ನೆಂಚ್ಕೊಳ್ಳೋಕ್ಕೆ ಶೇಂಗಾ ಚಟ್ನಿ ಪುಡಿ ಇಲ್ಲಾಂದರೆ ಗುರಳ್ಳು ಚಟ್ನಿ ಪುಡಿ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ತಿಂತೀವಿ. ಇದು ತುಂಬ ರುಚಿಯಾಗಿರುತ್ತೆ. ಮತ್ತು ನೀವು ಊರುಗಳಿಗೆಲ್ಲ ಹೋದಾಗ, ನೀವು ಟ್ರಾವೆಲಿಂಗ್ ಹೋದಾಗ ಈ ಥರ ಮಾಡ್ಕೊಂಡೋದ್ರೂ ಅದೇನು ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈಗ ಆಗಿದೆ. ಈಗ ನಾವು ಏನು ಕುಟ್ಟಿಟ್ಕೊಂಡಿರ್ತೀವಲ್ವ ಶುಂಠಿ, ಬೆಳ್ಳುಳ್ಳಿ, ಮೆಣಸುಗಳು, ಅದೆಲ್ಲವನ್ನು ಕೂಡ ನಾನೀಗ ಇದಕ್ಕೆ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಮೆಣಸುಕಾಳು ಪುಡಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಿದ್ದೀನಿ. ಆಮೇಲೆ ನೋಡಿ ನೋಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಮೆಣಸುಕಾಳನ್ನ ಹಾಕ್ತೀನಿ. ಇವಾಗ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಬೆಳ್ಳುಳ್ಳಿಯನ್ನು ಕೂಡ ನಾನಿಲ್ಲಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಅದೆಲ್ಲವನ್ನು ಹಾಕಿ ಇನ್ನೊಂದು ಸತಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ.
ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮೊಸರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಬೋದು. ತೆಳ್ಳಗಾದರೂ ಪರವಾಗಿಲ್ಲ, ಅದು ಸ್ವಲ್ಪ ಬುತ್ತಿ ತಣ್ಣಗಾದರೆ ಅದು ಗಟ್ಟಿ ಆದ ಆಗೇ ಆಗುತ್ತೆ. ಹಾಗಾಗಿ ನೋಡಿ, ಇವಾಗ ಮೊಸರು ಹಾಕಿದ್ದೀನಿ. ಹಾಲು ಮತ್ತು ಮೊಸರು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಬುತ್ತಿ, ಟೇಸ್ಟ್ ರುಚಿಯಾಗಿರುತ್ತೆ. ನೋಡಿ, ನನಗೆ ತುಂಬ ಬಿಸಿ ಇರೋದ್ರಿಂದ ನನಗೆ ಕೈಯಲ್ಲಿ ಅದನ್ನು ಕಲಸೋದಕ್ಕೆ ಆಗ್ತಾಯಿಲ್ಲ. ಇವಾಗ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಹಾಕ್ಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಇವಾಗ ಸೌಟಿಂದ ಕ್ಲೀನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಷ್ಟೊತ್ತಿಗೆ ಅದು ಒಂದು ಸ್ವಲ್ಪ ತಣ್ಣಗಾಗುತ್ತೆ, ಆಮೇಲೆ ಕೈಯಿಂದ ಬುತ್ತಿ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಡ್ತೀನಿ. ಬುತ್ತಿಲಿ ತುಂಬ ವೆರೈಟಿ ಇದೆ. ಇದು ನಾನು ಮೆಣಸುಕಾಳು ಶುಂಠಿ ಬೆಳ್ಳುಳ್ಳಿ ಬುತ್ತಿ ಮಾಡ್ತಾಯಿದ್ದೀನಿ. ಇನ್ನು ಕೆಲವರು ಸಾಸಿವೆ ಬುತ್ತಿ ಅಂತ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಸಾಸಿವೆ ಬುತ್ತಿನೂ. ಇದೆಲ್ಲ ಸ್ಪೆಷಲಿಟು ನಮ್ಮ ಈ ಉತ್ತರ ಕರ್ನಾಟಕದ ಜಾಸ್ತಿ ಈ ಥರದ ಬುತ್ತಿಗಳನ್ನು ಮಾಡೋದು. ನೋಡಿ, ನನಗೆ ಇನ್ನೂ ಒಂದು ಸ್ವಲ್ಪ ಮೆಣಸುಕಾಳು ಪುಡಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಹಾಕಿದ್ದೀನಿ. ತೀರಾ ಮುಂಚೆನೇ ಹಾಕ್ಬಿಟ್ಟು ಆಮೇಲೆ ತುಂಬ ಖಾರ ಖಾರ ಆಗಬಾರ್ದು ಅಂತ ಸ್ವಲ್ಪ ನೋಡಿ ಹಾಕಿದ್ದೀನಿ ಅದಕ್ಕೆ. ನೋಡಿ, ಇವಾಗ ಎಲ್ಲನೂ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ಅನ್ನ, ಮೊಸರು, ಹಾಲು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಹಾಗೂ ಮೆಣಸುಕಾಳು ಪುಡಿ ಇಷ್ಟನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಅದಕ್ಕೆ ಮೊಸರು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕಿದ್ದೀನಿ. ಅದು ಅನ್ನ ತಣ್ಣಗೆ ಆಗ್ತಾ ಆಗ್ತಾ ಮೊಸರು ಜಾಸ್ತಿ ಹಿಡಿಯುತ್ತೆ. ಹಾಗೆ ನೀವು ಮಿಕ್ಸ್ ಮಾಡ್ತಾ ಹಾಕ್ಕೋಬಹುದು. ಮುಂಚೆನೇ ಹಾಕಿದ್ರೂ ಪರವಾಗಿಲ್ಲ, ಇಲ್ಲ ನಿಮ್ಮ ಹದ ನೋಡಿಕೊಂಡು ನಾವು ಹಾಕ್ತೀವಿ ಅಂದರೂ ಕೂಡ ಮೊಸರನ್ನು ಹಾಕ್ಕೋಬಹುದು. ನೋಡಿ, ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಾದ ನಂತರ ಇವಾಗ ನಾವು ಬುತ್ತಿ ಕಟ್ಟೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಇದು ಬುತ್ತಿ ರೆಡಿಯಾಗಿದೆ. ಈ ಹದಕ್ಕೆ ನಾವು ಇದನ್ನು ಕಲಿಸ್ಕೊಂಡಿದ್ದೀನಿ. ಬುತ್ತಿ ಕಟ್ಟಕ್ಕೆ ಬರೋ ಅಷ್ಟು ರೀತಿಯಲ್ಲಿ ನಾನು ಇದನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ ನಾನೊಂದು ಪ್ಲೇಟ್ ಇಟ್ಕೊಂಡು ಬುತ್ತಿನ ಕಟ್ಟಿ ಆ ಪ್ಲೇಟ್ ಒಳಗಡೆ ಹಾಕ್ತೀನಿ. ನಿಮಗೆ ಎಷ್ಟು ಅಳತೆ ಸಾಧ್ಯನೋ ಆ ಅಳತೆಗೆ ಬುತ್ತಿನ ಉಂಡೆಯನ್ನು, ಬುತ್ತಿ ಉಂಡೆಯನ್ನು ಕೂಡ ಈ ರೀತಿ ಕಟ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬುತ್ತಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೀವು ಒಂದ್ಸಲ, ನೀವೇ ಹೇಳ್ತೀರಾ ಟೇಸ್ಟ್ ಹೇಗಿದೆ ಅಂತ. ನೋಡಿ, ಈ ಥರ ಬುತ್ತಿ ರೆಡಿಯಾಗಿದೆ. ನಮ್ಮ ಮನೇಲಿ ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ ಈ ಬುತ್ತಿನ.
ಈ ಥರ ಎಲ್ಲ ಮಾಡಿ ಮಾಡಬೇಕು. ನೋಡಿ, ಈ ಥರ ಬುತ್ತಿ ಉಂಡೆಗಳು ರೆಡಿ ಆಗ್ತಾಯಿದೆ. ನಾವು ಇದನ್ನು ಬಂದ ಹುಣ್ಣಿಮೆ ಮತ್ತು ಭರತ್ ಹುಣ್ಣಿಮೆಗೆ ನಮ್ಮ ಮನೆದೇವ್ರಿಗೆ ಇದು ಕಂಪಲ್ಸರಿ ನಾವು ಮಾಡಲೇಬೇಕು. ನೋಡಿ, ಈ ಥರ ಮಾಡ್ತೀವಿ. ಈ ರೀತಿ ಮಾಡಿ ನಮ್ಮ ದೇವರಿಗೆ ನೈವೇದ್ಯ ಮಾಡ್ತೀವಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಬುತ್ತಿ ಉಂಡೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಮೊಸರು ಬುತ್ತಿ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಮಾಡಿ. ಇವಾಗ ನಾನು ಇದ್ರ ಜೊತೆಗೆ ಎಳ್ಳು ಹಚ್ಚಿದ ರೊಟ್ಟಿನೂ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಷ್ಟು ಒಂದು ನೀರನ್ನು, ಒಂದು ಲೋಟ ನೀರನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ನಾನೊಂದು ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಈ ನೀರು ಚೆನ್ನಾಗಿ ಕುದೀಲಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಇದು ತುಂಬ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ನಾವು ಇದಕ್ಕೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ಒಂದು ಮೂರು ಬಟ್ಲಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ, ಜೋಳದ ಹಿಟ್ಟು. ನೀವು ಬೇಕಾದರೆ ಸಜ್ಜಿ ಹಿಟ್ಟು ಅಥವಾ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದನ್ನು ಬೇಕಾದರೂ ಹಾಕೋಬಹುದು. ಈ ಥರನೇ ಮಾಡೋದು ಅದನ್ನು ಕೂಡ. ಇವಾಗ ನೀರು ಮತ್ತು ಹಿಟ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಅದು ಸ್ವಲ್ಪನೂ ಗಂಟಿಲ್ಲದೆ ಥರ ಕೂಡಿಸ್ಕೊಂಬಿಡೋಣ, ಮುದ್ದೆ ಥರ. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ, ಹಿಟ್ಟು ಕೂಡ ಬೇಯ್ತಾ ಇದೆ. ಈಗ ಇದನ್ನು ಚೆನ್ನಾಗಿ ನಾನು ಈ ರೀತಿ ಮಿಕ್ಸನ್ನು ಮಾಡ್ತೀನಿ. ಗಂಟುಗಳಾಗದೇ ಇರೋ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಕೂಡಿಸ್ಕೊಂಬಿಡೋಣ, ಮುದ್ದೆ ಥರ ಚೆನ್ನಾಗಿ ಕೂಡಿಸ್ಕೊಳ್ಳೋಣ. ನೋಡಿ, ಇವಾಗ ಇದು ಈ ಥರ ಆಗಿದೆ. ಈ ಥರ ಮಾಡೋದ್ರಿಂದ ನೋಡಿ ನಿಮಗೆ ರೊಟ್ಟಿ ಹರಿಯೋದಿಲ್ಲ ಮತ್ತು ಚೆನ್ನಾಗಿ ಕೂಡ ಬರುತ್ತೆ. ನೀವು ಹೊಸದಾಗಿ ಕಲಿಯೋರು, ರೊಟ್ಟಿ ಮಾಡಬೇಕು ಅಂತ ಹೊಸದಾಗಿ ಕಲಿಯೋರು ಈ ಥರ ಮಾಡಿ ನೀವು ರೊಟ್ಟಿ ಮಾಡಿ ನಿಮಗೆ ಚೆನ್ನಾಗಿ ಬರುತ್ತೆ. ನೀವು ಬರೀ ಹಿಟ್ಟಿಗೆ ಬಿಸಿನೀರು ಹಾಕಿ ನಾನು ರೊಟ್ಟಿ ಮಾಡ್ತೀನಿ ಅಂದರೆ ನಿಮಗೆ ಅಷ್ಟು ಚೆನ್ನಾಗೇ ಬರೋದಿಲ್ಲ. ಬೇಗ ಬೇಗ ಅದು ಒಂಥರ ಸೈಡೆಲ್ಲ ಹರಿದೋಗುತ್ತೆ, ದಪ್ಪ ದಪ್ಪ ಆಗುತ್ತೆ ನಿಮಗೆ ರೊಟ್ಟಿ. ಈ ಥರ ಹಿಟ್ಟನ್ನು ಮಾಡಿ ಜಿಗುಟು ಮಾಡಿಕೊಂಡು ರೊಟ್ಟಿ ಮಾಡೋದ್ರಿಂದ ನೀವು ರೊಟ್ಟಿ ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ರೊಟ್ಟಿನ ಮಾಡಬಹುದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಸ್ವಲ್ಪ ನಾನು ಉರಿನ ಕಡಿಮೆ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಈ ರೀತಿ ತಟ್ಟೆಯನ್ನು ಮುಚ್ಚಿಬಿಟ್ಟು ಹಬೆಯಲ್ಲಿ ಸ್ವಲ್ಪ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದು ಬೆಂದಾಗಿದೆ. ನೋಡಿ, ಇದು ಬೆಂದಾಗಿದೆ. ನಾನು ಇದನ್ನು ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ಇದು ತಣ್ಣಗಾದ ನಂತರ ಇದಕ್ಕೆ ಒಣ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಳ್ಳೋಣ. ಇವಾಗ ನೋಡಿ, ಇದು ತಣ್ಣಗಾಗಿದೆ. ಈಗ ಇದನ್ನು ನಾನು ನಾದ್ಕೊಳ್ಳೋಕ್ಕೆ ಅಂತ ಈಗ ಕಟ್ಟೆ ಮೇಲೆ ಹಾಕಿದ್ದೀನಿ, ಕಲ್ಲ ಮೇಲೆ. ನೋಡಿ, ಎಲ್ಲನೂ ಆ ಜಿಗುಟು ಈ ರೀತಿ ಆಗಿದೆ.
ನಾವೀಗ ಏನು ಜಿಗುಟನ್ನು ಮಾಡ್ಕೊಂಡಿದ್ವಲ್ಲ, ಮುದ್ದೆ ಮಾಡ್ಕೊಂಡಿದ್ವಲ್ಲ, ಅದೇ ಪಾತ್ರೆಗೆ ನಾನು ಇಲ್ಲೊಂದು ಸ್ವಲ್ಪ ನೀರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೀರು ಏನಕ್ಕಪ್ಪ ಅಂದರೆ ರೊಟ್ಟಿ ನಾದ್ಕೊಳ್ಳೋಕ್ಕೆ ಹದಕ್ಕೆ ನೀರು ಬೇಕು, ಹಾಗಾಗಿ ಆ ನೀರನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲನೂ ಕೂಡ ಕ್ಲೀನಾಗಿ ತೆಗೆದುಬಿಟ್ಟು ಅದಕ್ಕೆ ಹಿಟ್ಟನ್ನು ನಾದ್ಕೊಳ್ಳೋಣ. ಅದು ಎಲ್ಲಿ ಗಂಟು ಆಗದೇ ಇರೋ ರೀತಿಲಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು ಕ್ಲೀನಾಗಿ. ನೋಡಿ, ಇವಾಗ ಇದಕ್ಕೆ ಹಿಟ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಗ್ಯಾಸ್ ಕಟ್ಟೆ ನಮ್ಮದು ನಮಗೆ ಕೊಣಗೆ ಇರಲಿಲ್ಲ, ನಮ್ಮ ಊರಲ್ಲೆಲ್ಲ ಆದರೆ ಕೊಣಗೆ ಇರುತ್ತೆ, ಆದರೆ ಇಲ್ಲಿ ಕೊಣಗೆ ಇಲ್ಲದೇ ಇರೋ ಕಾರಣಕ್ಕೆ ನಾನು ಈ ರೀತಿ ಗ್ಯಾಸ್ ಕಟ್ಟೆ ಮೇಲೇ ನಾದ್ಕೋತಾ ಇದ್ದೀನಿ. ಈ ಥರ ಎಲ್ಲೂ ಕೂಡ ಸ್ವಲ್ಪನೂ ಗಂಟಾಗದೇ ಇರೋ ರೀತಿಲಿ ಈ ಥರ ಚರಿ ಚರಿಯಾಗಿ ನಾದ್ಕೋಬೇಕು. ನಾನು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಕೂಡ ಎದ್ಕೊಂಡು ನಾದ್ಕೋತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ನನ್ನ ಹದಕ್ಕೆ ನಾನು ಉದ್ದೋದಕ್ಕೆ ನನಗೆ ತಟ್ಟಲಿಕ್ಕೆ ಎಷ್ಟು ಮೆತ್ತಗೆ ಬೇಕೋ ಆ ಮೆತ್ತಗೆ ಸರಿಯಾಗಿ ನಾನು ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಕೋತಾ ಇದ್ದೀನಿ. ನೋಡಿ, ಈ ಥರ ನಾದ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ಗಂಟ ಗಂಟಾಗದೇ ಥರ ನಾವು ಈ ರೀತಿ ನಾದ್ಕೊಂಡಾಗ ರೊಟ್ಟಿ ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ನಾದ್ಕೊಂಡಿದ್ದು ಆಗಿದೆ. ಈಗ ನಾನು ಇದನ್ನು ಈ ರೀತಿ ಉದ್ದಕ್ಕೆ ಮಾಡ್ಕೊತಿದ್ದೀನಿ. ಏನಕ್ಕೆ ಅಂದರೆ ನನಗೆ ರೊಟ್ಟಿ ತಟ್ಟಲಿಕ್ಕೆ ಈಸಿಯಾಗಿ ನನಗೆ ಹುರುಳಿ ತಕ್ಕೊಳ್ಳೋಕ್ಕೆ ಬರುತ್ತೆ ಅಂತ. ಇವಾಗ ನೋಡಿ, ನಾನಿಲ್ಲಿ ಲಟ್ಟಣಿಗೆಗೆ ಕವರ್ನ ಸುತ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ರೊಟ್ಟಿ ಅದಕ್ಕೆ ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೆ. ಇವಾಗ ನಾನು ಇದಕ್ಕೆ ಕಪ್ಪೆಳ್ಳನ್ನು ಕೂಡ ತೊಗೊಂಡಿದ್ದೀನಿ. ಈ ಕಪ್ಪೆಳ್ಳನ್ನು ಈ ರೊಟ್ಟಿಗೆ ಮೇಲ್ಗಡೆ ಹಾಕ್ಬಿಟ್ಟು ಈ ರೀತಿ ಉಳ್ಳಿ ಮೇಲೆ ರೊಟ್ಟಿನ ನಾನು ತಟ್ತೀನಿ. ನೋಡಿ ನೋಡಿ ಈ ರೀತಿ ಆಗಿದೆ. ನಾವು ಚೆನ್ನಾಗಿ ನಾದ್ಕೊಂಡಿರೋದ್ರಿಂದ ರೊಟ್ಟಿ ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಬರುತ್ತೆ. ಮತ್ತು ಈ ಕವರು ಕೂಡ ಲಟ್ಟಣಿಗೆಗೆ ನಾವು ಕವರನ್ನು ಹಾಕಿರೋದ್ರಿಂದ ನಾವು ಬೇಗ ಬೇಗ ರೊಟ್ಟಿನ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇ ನಾವು ಕವರ್ ಸುತ್ತಿಲ್ಲ ಅಂದರೆ ಆ ಲಟ್ಟಣಿಗೆಗೆಲ್ಲ ಹಿಟ್ಟು ಮೆತ್ಕೊಳ್ಳುತ್ತೆ. ನಾವು ಅದನ್ನು ಇನ್ನೊಂದು ಲೋಟ ತೊಗೊಂಡು ಅದನ್ನು ಕೆರ್ಕೊಳ್ತಾ ಅದನ್ನು ಕ್ಲೀನ್ ಮಾಡ್ತಾ ಮಾಡ್ತಾ ನಾವು ರೊಟ್ಟಿ ಮಾಡೋಕ್ಕಾಗುತ್ತೆ. ಹಾಗಾಗಿ ಈ ರೀತಿ ಕವರ್ನ ಹಾಕಿದ್ರೆ ರೊಟ್ಟಿನ ಬೇಗ ಬೇಗ ಆಗಿ ಉದ್ಬಹುದು, ಚೆನ್ನಾಗಿ ಕೂಡ ಆಗುತ್ತೆ, ಎಲ್ಲೂ ರೊಟ್ಟಿ ಹರಿದೋಗಲ್ಲ. ನೋಡಿ, ಅರ್ಗಲ್ಲೂ ಕೂಡ ನೋಡಿ ರೊಟ್ಟಿ ಎಲ್ಲೂ ಕೂಡ ಸೀಳ್ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ನೋಡಿ, ಈಗ ಈ ಹದಕ್ಕೆ ರೊಟ್ಟಿ ತಯಾರಾಗಿದೆ. ಈಗ ಹಂಚು ಕಾದಿದೆ, ರೊಟ್ಟಿನ ಬೇಯಿಸೋಣ. ನೋಡಿ, ಈ ಥರ ಒಂದು ನೀರಿಟ್ಕೊಂಡು ಅದರಲ್ಲಿ ಒಂದು ಕಾಟನ್ ಬಟ್ಟೆ ಇದ್ದು ಈ ರೀತಿ ರೊಟ್ಟಿ ಮೇಲೆ ಮೇಲ್ಗಡೆ ಹತ್ತಿರೋ ಹಿಟ್ಟನ್ನೆಲ್ಲ ಈ ರೀತಿ ಒರೆಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಗುಳ್ಳೆಗಳು ಬರ್ತಾಯಿದೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಬೆಂದಿದೆ ಅಂತ. ನೋಡಿ ನೋಡಿ ಈಗ ಎರಡು ಕಡೆಯೂ ಕೂಡ ನಾನಿಲ್ಲಿ ಒತ್ಕೊಂಡು ಒಂದು ಬಟ್ಟೆನ ಇಟ್ಕೊಂಡು ಒತ್ಕೊಂಡು ಬೇಯಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ರೊಟ್ಟಿ ನೋಡಿ. ಈ ರೀತಿ ಬೇಯಿಸಿ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಈ ಥರ ಬಟ್ಟೆಯಲ್ಲಿ ತಗೊಂಡು ಈ ರೀತಿ ಹತ್ಮೋದ್ರಿಂದ ಎರಡು ಕಡೆಯೂ ಕೂಡ ನೀಟಾಗಿ ರೊಟ್ಟಿ ಬೇಯುತ್ತೆ. ನೋಡಿ, ಈ ರೀತಿ ರೊಟ್ಟಿ ತಯಾರಾಗಿದೆ. ನೀವು ಕೂಡ ಈ ರೀತಿ ಮಾಡಿ ಎಳ್ಳಚ್ಚಿದ ರೊಟ್ಟಿ. ಸಂಕ್ರಾಂತಿಗೆಲ್ಲ ನಾವು ಈ ಥರನೇ ಮಾಡೋದು. ಮತ್ತು ನಮ್ಮ ಹಬ್ಬಕ್ಕೆ ನಮ್ಮ ದೇವ್ರುಗಳಿಗೆ ಏನಾದ್ರು ನೈವೇದ್ಯ ಮಾಡಬೇಕು ಅಂದರೆ ನಾವು ಈ ರೀತಿ ಮಾಡ್ತೀವಿ. ಈಗ ಅದೇ ಥರ ನಾನು ಇನ್ನೂ ಒಂದು ರೊಟ್ಟಿನೂ ಕೂಡ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಕೂಡ ಈ ರೀತಿ ರೊಟ್ಟಿ ಮಾಡೋದನ್ನು ಕಲೀರಿ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು ಈ ಜೋಳದ ರೊಟ್ಟಿ. ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋಕ್ಕೂ, ಟೇಸ್ಟಿಯಾಗಿರುತ್ತೆ, ಮೃದುವಾಗಿರುತ್ತೆ, ಮಾಡೋದಕ್ಕೂ ಈಸಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ ಮಾಡೋದಕ್ಕೆ. ಈಗ ಅದು ಒಂದು ರೊಟ್ಟಿನೂ ಕೂಡ ಬೇಯಿಸ್ಕೊಳ್ಳೋಣ. ಹೀಗೆ ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೂ ಹಾಗೆಯೇ ನಾನು ನೀರಚ್ಚಿ ಹಿಟ್ಟನ್ನೆಲ್ಲ ಒರೆಸ್ತಾ ಇದ್ದೀನಿ. ಇವಾಗ ಇದನ್ನು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಸೀದೋಗಿಲ್ಲ, ಕರ್ಕರೆಯಾಗಿ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ರೊಟ್ಟಿ, ಉಬ್ಬುತ್ತಾ ಇದೆ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you for watching.